ಹಾ, ಒಂದು ಹಾಲಿನ ಪ್ಯಾಕೆಟ್ ಕೊಡು. ಯಾವ್ದು ಕೊಡ್ರಿ? ಯಾವ್ಯಾವ ಕಂಪ್ನಿ ಅದಾವ ನಿನ್ನ ಕಡೆ? ಆರೋಗ್ಯ ಕಂಪ್ನಿ ಐತ್ರಿ. ಮತ್ತ ಅದ ಕೊಡ್ಲೆ, ಮತ್ತೇನ್ ಚಂದ ಕೇಳ್ತಿಲೆ? ನಿನ್ನ ಅಂಗಡಿ ಒಳಗೆ ಯಾವ್ದೈತೆ ಅದನ್ನ ಕೊಡಲೆ. ನಿನ್ ಕಡೆ ಯಾವ್ದೈತೆ ಅದನ್ನ ಕೊಡಲೆ, ಮತ್ತೇನ್ ಚಂದ ಕೇಳ್ತಿ ನೀನು? ಏನೋಪ್ಪ ಹಿಂಗ್ಯಾಕೆ ಬಾಯ್ ಮಾಡ್ತಿ? ಸುಮ್ಮನಿರು, ಆಯ್ತು ಕೊಡ್ತೀನಿ. ತಗೊಳ್ರಿ ಹಾಲಿನ ಪ್ಯಾಕೆಟ್. ರೊಕ್ಕ ಏನಾರ ಕಣ್ಣಾಗ ಕಡ್ಡಿ ಇಟ್ಕೊಂಡೇನು ಹಿಡ್ಕೊಂಡೇನಿಲ್ಲಿ? ಹೆಣ್ಮಕ್ಳು ಪರ್ಸ್ ಅಪ್ಪ ಲಾಟ್ರಿ ಇವತ್ತ ಹೊಡೆದ ನಾ ಚಾನ್ಸ್. ಇಷ್ಟು ದಿನ ಎಲ್ಲಿದ್ದಪ್ಪ ದೇವ್ರೇ, ನಿನ್ ಪುಣ್ಯ ಬಂತಪ್ಪ. ಈ ಪರ್ಸ್ನಲ್ಲಿ ಏನಾದ್ರು 2000 ರೂಪಾಯಿ ಇದ್ರ ನನ್ನ ಪುಣ್ಯಪ್ಪ ದೇವ್ರೇ ಪುಣ್ಯ. ಛೀ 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 ಛೀ, ನೋನ ಸಣ್ಣ ಹುಡುಗರ ಹಗೀಸ್ ಐತಪ್ಪ ಇದ್ರಾಗ. ಹೆಣ್ಮಕ್ಳ ಪರ್ಸ್ ಇದ್ದಂಗ ಐತಲ್ಲಪ್ಪ. ಥೂ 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 ಥೂ. ಈ ಪರ್ಸ್ನ್ಯಾಗ ದುಡ್ಡು ಇಡೋದ್ ಬಿಟ್ಟು ಹಗ್ಗೀಸ್ ಇಟ್ಟಾರ. ಥೂ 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 ಥೂ. ಸಾಕಾಯ್ತು ನೋಡಪ್ಪ ಇದ್ರ ಅವನ. ರಾಜಿ, ರಾಜಿ.
ಬಂದೆ ರೀ.
ತಗೋ ಬ್ಯಾಗ್, ಇದ್ರಾಗ ಹಾಲಿನ ಪ್ಯಾಕೆಟ್ ಐತ್ ನೋಡು.
ತಗೊಂಬಂದ್ರಿ?
ಏನ್ ಚಂದ ಕಾಣಕತ್ತಿ ಇವತ್ತ ಪೌಡರ್ ಗೀಡ್ರ್ ಹಚ್ಕೊಂಡು.
ಹೌದು ರೀ, ನಂಗೆ ತುಂಬ ನಾಚಿಕೆ ಆಗ್ತೈತಪ್ಪ.
ಕಣ್ಣ ಕಣ್ಣ ಸಾಲಿಗೆ ಸಾಲಿಗೆ ಎಲ್ಲ ಸೋಲಿಗೆ ನೀನಿನ್ನು ನನಗೆ.
ಅಯ್ಯೋ ಹೋಗ್ರಪ್ಪ, ತುಂಬ ನಾಚಿಕೆ ಆಗುತ್ತೆ. ನಮ್ಮಿಬ್ಬರ ಪ್ರೀತಿ ನಡಕ ನಿಮ್ಮ ಹೊಟ್ಟಿ ನಡ್ಬರ್ಕ್ ಬರಾಕ್ತೈತಿ. ಹೆಂಗಾರ ಮಾಡಿ ಕರಗಿಸ್ರಿ ಇದನ್ನ. ಹೊರಗಡೆ ಹೋದಾಗ ಮಂದಿ ಏನಂತಾರ ಗೊತ್ತೇನ್ರಿ? ಎಂಥ ಡುಮ್ಮನ ಮದುವೆ ಆಗಿದೆಯಾ ಅಂತಾರೆ ಗೊತ್ತಾ? ನನಗೆ ಅವಾಗ ಎಷ್ಟು ಅಸಹ್ಯ ಆಗುತ್ತಂತ ಗೊತ್ತೈತೇನ್ರಿ ನಿಮ್ಗೆ? ನನಗಂಕರ್ ಸಾಕಾಗೈತ್ರಿ. ಹೊಟ್ಟಿ ಕರಗಿಸಿದ್ರಿ ಭಾಳ ಚಲೋ ಆತು, ಹೊಟ್ಟಿ ಕರಗಿಸಿದ್ರೆ ಭಾಳ ಚಲೋ ಆತು. ಇಲ್ಲ ಡಬ್ನ ಪಿನ್ನ ತೊಗೊಂಡು ನಿಮ್ಮ ಹೊಟ್ಟಿಗೆ ಚುಚ್ಚಿ ಬಿಡ್ತೇನೆ ನೋಡ್ರಿ.
ನಂದೇನ್ ತಪ್ಪೈತೆ ಅದ್ರಾಗ? ನಂದೇನ್ ತಪ್ಪೈತಂತ ಅದ್ರಾಗ? ತಾನ ಬರಾಕತ್ತದ ಹೊಟ್ಟಿ.
ತಿನ್ನಂದ್ರೆ ಸ್ವಲ್ಪ ತಿಂದ್ರೆ ನಡಿತೈತಿ, ಇಲ್ಲ ಅಂದ್ರೆ ನೀವು ಹೆಡಿಗಟ್ಲೆ ತಿಂದ್ರೆ ಹೊಟ್ಟಿ ಬಂದಾರ್ದ ಇರ್ತೈತ ಬರ್ತೈತಿ.
ಕರ್ಗಿಸ್ಕೊಂತೇನ್ ತಗೋ, ಬೆಳಗ್ಗೆಲ್ಲ ಹೋಗ್ತೀನಿ ತಾನೆ ವಾಕಿಂಗ್ ಎಕ್ಸಸೈಸ್ ಮಾಡಾಕ.
ಎಕ್ಸಸೈಸು ವಾಕಿಂಗು ಮಾಡಾಕತ್ತು ಯಾವ ವರ್ಷ ಆಗಕತ್ತೈತಿ ಗೊತ್ತೈತೇನ್ರಿ? ಒಂದು ಈಟರ ಈಟರ ಕರಾಕತ್ತೈತೇನ್ರಿ ಅದು? ನೋಡ್ರಿ, ವರ್ಷಕ್ಕೆ ವರ್ಷಕ್ಕೆ ಬೆಳಿತಾನೇ ಹೋಗ್ತಾ ಇದೆ.
ಕರ್ಗಿಸ್ಕೊಂತೇನ್ ತಗೋ.
ಹೇಳೋದಷ್ಟ ಅಲ್ಲ, ಕರ್ಗಿಸ್ಕೋಬೇಕು.
ಈ ಹೊಟ್ಟಿಯಿಂದ ನನ್ನ ಜೀವನಾನ ಹಾಳಾಗಿ ಹೋಗ್ಬಿಟ್ಟೈತಿ. ಒಂದ್ ತಿಂಗಳೊಳಗ ಈ ಹೊಟ್ಟಿ ಕರ್ಗಿಸ್ಕೊಂತೇನಿ ನೋಡು, ಇಲ್ಲ ಅಂದ್ರೆ ನಮ್ಮ ಅಪ್ಪನ ಮಗನ ಅಲ್ಲ ನಾನು.
ರೀ, ಎಲ್ಲಿಗೆ ಹೊಂಟಿರ್ರಿ ನೀವು?
ನಮ್ಮ ದೋಸ್ತರ ಮನೆಗೆ ಹೊಂಟೇನಿ ನಾನು.
ಎದಕ್ಕೆ ರೀ?
ನಮ್ಮ ದೋಸ್ತರ ಹತ್ರ ಹೋಗಿ ಒಳ್ಳೆ ಐಡಿಯಾ ಐಡಿಯಾ ತೊಗೊಂಡ್ಬರ್ತೇನೆ ಈ ಹೊಟ್ಟಿ ಕರ್ಗಸಾಕ.
ಅವ ಐಡಿಯಾ ಕೊಡ್ತಾನೋ, ನೀವು ಹೊಟ್ಟೆ ಕರ್ಗಿಸ್ಕೊಂಡ್ಬಿಡ್ತೀರನ?
ಮತ್ತ?
ತುಂಬ ಶಾಣೆ ಅದಿರ ಹೇಳ. ನಡ್ರಿ ನಡ್ರಿ, ಒಳಗೆ ಕೂತ್ಕೊಂಡು ನಡ್ರಿ. ಚಾ ಕಾಸ್ತಾ ಇದ್ದೀನಿ, ಚಾ ಕುಡಿ ನಡ್ರಿ.
ಇದೆಲ್ಲ ನಿನಗೆ ಗೊತ್ತಾಗಂಗಿಲ್ಲ. ನಿನಗೆ ಹೇಳ್ದಂಗ 30 ದಿನಕ್ಕೆ ನನ್ನ ಹೊಟ್ಟೆ ಕರ್ಗಿಸ್ಕೊಂಡು ತೋರಿಸ್ತೀನಿ ನೋಡು.
ಇಷ್ಟು ವರ್ಷ ಆಗ್ಲಾರದ್ದು ಇನ್ನು 30 ದಿನಕ್ಕೆ ಆಗ್ಬಿಡುತ್ತನ? ನನಗೆ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಒಳಗೆ ನಡ್ರಿ, ಚಾ ಕುಡಿ ನಡ್ರಿ.
ಸುಮ್ಮನೆ ಒಳಗೆ ಹೋಗು, ಒಳಗೆ ಹೋಗಿ ಸೂಜಿ ತಂಬ.
ಯಾಕ್ರಿ ಸೂಜಿ?
ಎಲ್ಲ ನಿನ್ನಿಂದ ಆಗಿರೋದು. ಸೂಜಿ ತಗೊಂಬಂದು ಹೊಟ್ಟೆ ಚುಚ್ಕೊಂತೇನಿ.
ನಾನೇನ್ರಿ ಮಾಡಿದೆ?
ನೀನು ಚಲೋ ಚಲೋ ಅಡಿಗೆ ಮಾಡಿ ಕೊಟ್ಟಿದ್ರೆ ಹಿಂಗೆಲ್ಲ ಆಗ್ತಿದ್ದಿಲ್ಲ. ನಿನ್ ಚಾಯ್ ಏನ್ ನನಗೆ ಬೇಡ, ನನ್ನ ದೋಸ್ತರ ಹತ್ರ ಹೋಗ್ತೀನಿ ನಾನು.
ಅಯ್ಯೋ ಬರ್ರಿ, ಹೋಗ್ಬೇಡ ಬರ್ರಿ. ಶಿಟ್ನಾಗ ಏನೋ ಒಂದು ಮಾತು ಅಂದಿರ್ತೇನೆ, ಬರ್ರಿ, ಹೋಗ್ಬೇಡ ಬರ್ರಿ. ನೋಡೋ ಬಿಡ್ತೇನೆ ನಾನು. 30 ದಿನದಾಗ ಹೊಟ್ಟೆ ಕರ್ಗಿಸ್ಲಿಲ್ಲ ಅಂದ್ರೆ ನಿನ್ಗೆ ನಿನ್ನ ದೋಸ್ತಗೆ ತೊಗೊಂತೀನಿ ನಾನು.
ದೋಸ್ತ್ರ, ಒಂದು ಐಡಿಯಾ ಇದ್ರೆ ಹೇಳ್ರಲೇ ನನ್ನ ಹೊಟ್ಟೆ ಕರ್ಗಾಕ. ಹೊಟ್ಟೆ ಉಬ್ಬಿದಕ್ಕ ಮನೆಯಲ್ಲಿ ಬರೇ ಜಗಳನ ಆಗಕತ್ತಾವ್ಲೇಪ. ನನ್ನ ಹೆಂಡತಿನ ಮುದ್ದು ಮಾಡಬೇಕು ಅಂತ ಹಿಂಗೆ ಕೂಡ್ತಿರ್ತೇವ, ಹೊಟ್ಟೆ ಅಡ್ಡ ಬಂದ್ಬಿಡುತ್ತ, ಹೊಟ್ಟಿ ನಡಕ್ ಬಂದ್ಬಿಡ್ತೈತಿ, ಹೊಟ್ಟಿ ನಡಕ್ಕ ಬಂದ್ಬಿಡುತ್ತ. ಒಂದೇನಾದ್ರೂ ಒಂದು ಐಡಿಯಾ ಹೇಳ್ರಲ್ಲೇ ನನ್ನ ಹೊಟ್ಟೆ ಕರ್ಗಸಾಕ. ಅಂದಂಗ ಈ ಹೊಟ್ಯಾಗ ಏನಿರ್ಬೋದ್ಲೇ? ಒಂದ್ ನಾಲ್ಕು ನಾಯಿ ಮರಿ ಅದಾವ ಹೊಟ್ಟೆಯಾಗ. ಆ ನಾಯಿ ಮರಿ ಅದಾವ ಹೊಟ್ಯಾಗ.
ದೋಸ್ತ, ಹಂಗಂದ್ರ ನನಗೊಂದು ಬಿಳಿ ನಾಯಿ ಮರಿ ಕೊಡ್ಲಿ.
ನನಗೆ ಕರಿಯರ್ ಕೊಡ್ಬೇಕು ನೋಡಿ, ಮಸ್ತ್ ಇರ್ಬೇಕು ನೋಡು, ಅಂಥದ್ದು ಕೊಡು. ಮಸ್ಕಿರಿ ಮಾಡಾಕತ್ತೇನೆ ನನ್ಲೇ ನಿಮಗ. ನನ್ನ ಹೊಟ್ಟಿ ಕರ್ಗಸಾಕ ಒಂದು ಐಡಿಯಾ ಕೊಡ್ರಲೇ ಅಂತ ಕೇಳ್ತಾ ಇದ್ದೀನಿ. ಮಜಾಕ್ ಮಾಡಾಕತ್ತೇನಂತ ತಿಳ್ಕೊಂಡು ಏನ ನೀನ? ಮತ್ ಮಜಾಕ ಮಾಡಾಕತ್ತೀರಿ ನೀವು, ಬಿಳೆ ನಾಯಿ ಕೊಳ್ಳ ಖರೆ ನಾಯಿ ಕೊಳ್ಳ ಅಂತ.
ನೀನ ಅಂದಿಯಲ್ಲ ಮತ್ತೆ ನಾಯಿ ಮರಿ ಅದಾವ ಹೊಟ್ಯಾಗಂತ.
ಮತ್ ಹಡದ ಮೇಲೆ ಕೊಡು. ನೋಡಿ ಇವ ಎಷ್ಟು ಚಂದ ಕೇಳ್ತಾನಿವ, ಏನಿರ್ಬೋದ್ಲೆ ಹೊಟ್ಯಾಗ ಅಂತ ಹೇಳ್ತಿದಾನ. ಮತ್ತಿನ್ನೇನ್ ಹೇಳಿ ನಾನು? ನೋಡ್ಲೆ ನಮ್ಮ ಹೊಟ್ಟೆ ಹೆಂಗೈತಿ, ನಿನ್ ಹೊಟ್ಟೆ ಹೆಂಗೈತಿ ನೋಡು. ತಿಂದು ತಿಂದು ಹಿಂಗಾಗೈತಿ ದೋಸ್ತ. ತಿನ್ನೋದು ಮಕ್ಕೊಳೋದು ಮಾಡೇನಲ್ಲ, ಅದಕ್ಕೆ ಹಿಂಗೆ ಬಂದ್ಬಿಟ್ಟೈತಿ ಹೊಟ್ಟಿ. ಮನ್ಯಾಗ ಪದ್ಧತಿ ಸಿರಿ ಅಡಿಗೆ ಮಾಡಿ ಕೊಡ್ತಾರ, ತಿಂತೀಯ ಉಂತೀಯ ಮಲ್ಕೊಂತೀಯ, ಅದಕ್ಕೆ ಹೊಟ್ಟೆ ಬಂದು ಹೋಗೈತದು.
ಅದ ದೊಡ್ಡ ತಪ್ಪೈತಿ ನಿಂದು.
ಮತ್ತೆ ಆಗಿದ್ದಾಯ್ತು, ಈಗ ನನಗೆ ಗೊತ್ತಾಗೋಲ್ತು ನನ್ನ ಹೊಟ್ಟೆ ಹೆಂಗೆ ಬಂದೈತಿ ಅಂತ. ಹೊಟ್ಟೆ ಕರ್ಗಿಸೋದು ಒಂದು ಐಡಿಯಾ ಇದ್ರೆ ಹೇಳ್ರಿ ನಿಮ್ಮ ಕಡೆ. ಐಡಿಯಾ ಗೀಡಿಯಾ ಕೊಟ್ರೆ ಏನೂ ಆಗಲ್ಲ. ಒಂದು ಕೆಲಸ ಮಾಡು, ನನ್ನ ಕಡೆ ಒಬ್ನು ಡಾಕ್ಟರ್ ಪರಿಚಯ ಅದಾನ. ನನ್ನ ಕಾಲು ನೋವಿತ್ತು, ನನ್ನ ಕೈ ನೋವು ಕಡಿಮೆ ಮಾಡ್ಯಾನವ. ಕಾಲು ನೋವಿತ್ತು, ಕೈ ನೋವು ಕಡಿಮೆ ಮಾಡ್ಯಾನ ಅವ. ಎಂತ ಡಾಕ್ಟರ್ಲೇ? ಹೊಟ್ಟೆ ಕರ್ಗಿಸಂದ್ರೆ ಬೇರೆನ ಕರ್ಗಿಸ್ತಾನಿವ. ಏ ಅವ ಸ್ಪೆಷಲಿಸ್ಟ್ ಅದಾನ್ಲೇ ಅವ. ನೀ ಬರ್ತೇನಂದ್ರೆ ಕರ್ಕೊಂಡು ಹೋಗ್ತೇನೆ, ಇಲ್ಲ ಅಂದ್ರೆ ಇಲ್ಲ.
ಏ ಬರಂಗಿಲ್ಲ ಬಿಡ್ರಿ ಲೇಪ, ಅವ ಕರ್ಕೊಂಡು ಏನು ಹೋಗ್ತೀಯ ಅವನ್ನ?
ಲೇ 30 ದಿನದಾಗ ನಾ ಹೊಟ್ಟೆ ಕರ್ಗಿಸ್ತೇನೆ ಅಂತ ಹೆಂಡತಿ ಜೊತೆ ಚಾಲೆಂಜ್ ಕಟ್ಟಿದ್ದೇನೆ. ಹೊಟ್ಟೆ ಕರ್ಗಿಸ್ತಾರೆ ಎಲ್ಲಿ ಬೇಕಾದ್ರೂ ಬರ್ತೇನೋ ನಾನು, ಬರ್ತೇನೆ. ನಡಿ ನಡಿ ಹೋಗೋಣ ನಡಿ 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 ಹೋಗೋಣ ನಡ್ರಿ ಮೊದ್ಲು.
ಹಿಂದಿನಿಂದ ಒತಕ್ತಿರ್ಲೆ ನನ್ನ ಹೊಟ್ಟಿ ಹಿಂಗಾದ್ರೂ ಕರಗ್ತೈತಿ.
ಲೇ, ನನಗೆ ಬೀಳ್ಸಾಕತ್ತಿರ್ಲೇ.
<laughs>
ಅಣ್ಣರ, ಮೆಡಿಕಲ್ಗೆ ಹೋಗಿದ್ರಿ, ಗುಳಿಗೆ ತೊಗೊಂಬಂದಿರ್ರಿ. ಡಾಕ್ಟರ್ ಕೇಳ್ತೀನಿ ಯಾವಾಗ ಯಾವಾಗ ತಗೋಬೇಕು ಅಂತ.
ಡಾಕ್ಟರ್ನೇನು ಕೇಳ್ತಿದಿ? ನಾ ಇಲ್ಲಿ ಕುಂತೇನಿಲ್ಲ, ನನಗೆ ಕೇಳು.
ಮೆಡಿಕಲ್ ಅವಂಗ ಕನ್ಫ್ಯೂಸ್ ಆಗಕತ್ತೈತ್ರಿ, ನಾ ಡಾಕ್ಟರ್ಗೆ ಕೇಳ್ತೀನಿ ಬಿಡ್ರಿ.
ಡಾಕ್ಟರ್ಗೇನು ಕೇಳ್ತಿದಿ? ಮುಂಜಾನೆಯಿಂದ ಸಾಯಂಕಾಲ ತನಕ ಇದೇ ಕೆಲಸ ಮಾಡ್ತೀನಿ, ಕೊಡಿ ಇಲ್ಲಿ. ಈ ಗುಳ್ಗಿನ ಮುಂಜಾನೆ ನಾಷ್ಟ ಆದಮೇಲೆ ತಗೋ, ಮಧ್ಯಾಹ್ನ ತಗೋಬೇಡ, ಒಮ್ಮಕ ರಾತ್ರಿ ಊಟ ಆದಮೇಲೆ ತಗೋ. ಕಂಟಿನ್ಯೂ ಆಗಿ 4 ದಿನ ಈ ಟ್ಯಾಬ್ಲೆಟ್ಸ್ ತಗೋ.
ಡಾಕ್ಟರ್ ಹತ್ರ ನಾ ಯಾವಾಗ ಬರಬೇಕು ಅಂತ ಕೇಳ್ಬೇಕಂತ ಮಾಡಿದ್ನಿ ರೀ ನಾನು.
ಈ ಗುಳ್ಗಿ ತಗೋ, ಆರಾಮ್ ಅನ್ಸಿದ್ರೆ ಬರಾಕ್ ಹೋಗ್ಬೇಡ, ಆರಾಮ್ ಅನಿಸ್ಲಿಲ್ಲ ಅಂದ್ರೆ ಮತ್ತೆ ಬಾ, ಗೊತ್ತಾಯ್ತಾ?
ಹ್ಞೂ ರೀ.
ಏ ಹಲೋ, ಎಕ್ಸ್ಕ್ಯೂಸ್ ಮೀ,
ಎಲ್ಲಿ ಹೊಂಟೀರಿ ಅಂದ್ರೆ ಡಾಕ್ಟರ್ ನೋಡಕ್ ಹೊಂಟೇವಿ.
ಮೊದ್ಲ ಇಲ್ಲೇ ಚೀಟಿ ಮಾಡಿಸಿ ಬರ್ರಿ.
ಎಂತ ಚೀಟಿ?
ಎಂಥ ಚೀಟಿ ಅಂದ್ರೆ ಪೇಷಂಟ್ ಯಾರು ಏನು ಅಂತ ಇಲ್ಲೆಲ್ಲ ಬಂದು ಬರೆಸ್ಬಿಟ್ಟು ಹೋಗ್ಬೇಕು.
ಅಲ್ಲೋ ಮಾರಯ್ಯ, ಡಾಕ್ಟರ್ಗೆ ಹೇಳ್ಬೇಕ ನಿನಗೆ ಹೇಳ್ಬೇಕ ಮೊದ್ಲ?
ಮೊದ್ಲ ಇಲ್ಲ ನನಗೆ ಹೇಳಬೇಕು.
ಗುಳಿಗೆ ಬರ್ದು ಕೊಡ್ತೀಯೇನ?
ಪಾ, ನಾನೇ ಬರೆದು ಕೊಡ್ತೇನೆ, ಮೊದ್ಲು ಇಲ್ಲಿ ಬರ್ರಿ.
ನೀ ಎಲ್ಲ ಬರ್ದು ಕೊಡಬೇಕಂದ್ರ ಒಳಗಡೆ ಡಾಕ್ಟರ್ ಯಾಕೆ ಕುಂಡ್ರಿಸಿ ಇಲ್ಲಿ?
ಅವ್ರು ನನಗೆ ಮೊದ್ಲು ಇಲ್ಲಿ ಕುಂದ್ರಿಸ್ಯಾರ, ನನ್ನ ಮಾತು ಕೇಳ್ರಿ, ಇಲ್ಲಿ ಚೀಟಿ ಮಾಡ್ಕೊಂಡು ಅಲ್ಲಿ ಹೋಗಿ ಬನ್ನಿ.
ಮೊದಲು ಎಲ್ಲಿತ್ತು ಈ ಚೀಟಿ ಗೀಟಿ ಎಲ್ಲ? ಈಗ ಯಾಕೋ ಮಾಡಿದಿರಾ?
ಇರಲಿಲ್ಲ, ಈಗ ಅದಾವು, ಭಾಳ ಗದ್ದಲಾಗತ್ತಲ್ಲ, ಅದಕ್ಕೆ ಚೀಟಿ ಮಾಡಿಸ್ಕೊಂಡೆ ಬಿಡ್ತಾ ಇದ್ದೀವಿ ನಾವು.
ಎಲ್ಲಿ ಗದ್ಲೈತಪ್ಪ?
ಒಳಗೆ ಪೇಷಂಟ್ ಎಲ್ಲ ಆದಾರ. ಹೆಸರು ಏನ್ರಿ?
ಮಂಜಪ್ಪ. ನಿನ್ನ ಹೆಸರು ಕೇಳಾಕತ್ತಿಲ್ಲೇ ದೋಸ್ತ, ನನ್ನ ಹೆಸರು ಕೇಳಾಕತ್ತಾರಲೇ ಅವರು. ಪೇಷಂಟ್ ನಾ ಅದೇನಿಲ್ಲ, ಪೇಷಂಟ್ ನಾನು ಅದೇನ್ರಿ. ಮಂಜಪ್ಪನ್ ತೆಗೆದ್ಬಿಟ್ಟು ಅಲ್ಲೇ ಶಂಕ್ರು ಅಂತ ಹಾಕ್ರಿ ಹೆಸರನ್ನ.
ಅಡ್ರೆಸ್ ಏನ್ರಿ?
ದೊಡ್ಡ ಮನಿ ರೀ.
ಶಂಕ್ರು ದೊಡ್ಡಮನಿ ಏನ್ರಿ?
ಹ್ಞೂ ರೀ ಅಣ್ಣರ, ಅದನ್ನ ಕಾಟ್ ಹಾಕ್ರಿ. ಶಂಕರಪ್ಪ ದೊಡ್ಡ ಮನಿ ಅಲ್ಲ ರೀ, ಅದು ಮೂಲಿ ಮನಿ.
ಕರೆಕ್ಟ್ ಹೇಳ್ರಿ ಮತ್ತು.
ಸುಮ್ಮನೆ ಕುಂದ್ರಿ ದೋಸ್ತ್ರ, ಮನ್ಯಾಗಿಲ್ಲ ನಾವು ಹಾಸ್ಪಿಟ್ಲಾಗ ಅದೇವಿ. ನಿಮ್ಮ ಕಾಲು ಮುಗಿಲೇನು ನಾನು?
ಒಂದೇ ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ, ಬರ್ಕೊತೀನಿ.
ಶಂಕರಪ್ಪ ಮೂಲಿ ಮನಿ.
ಬರಬ್ಬರಿ ಐತಿ?
ಹಾಂ ರೀ.
ಮೊದಲು ಚೀಟಿ ದುಡ್ಡು 150 ರೂಪಾಯಿ ಕೊಟ್ಬಿಡ್ರಿ.
ಮೊನ್ನೆರ ಮೊನ್ನೆ ನಾನು 100 ರೂಪಾಯಿ ಕೊಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಂಡು ಹೋಗಿದ್ದೇನೆ.
ಮೊದಲಿನ ಕಾಲ ಎಲ್ಲ ಹೋಯ್ತು, ಹಳೇದೆಲ್ಲ ಬಿಟ್ಬಿಡಿ. ಇವಾಗ 150 ರೂಪಾಯಿ ಕೊಟ್ಟು ಚೀಟಿ ಮಾಡಿಸ್ಬಿಡಿ.
ನಮಸ್ಕಾರ ರೀ ಡಾಕ್ಟರ್.
ಬಂದು ಕೂತ್ಕೊಳ್ರಿ. ಏನಾಗೈತ್ರಪ್ಪ?
ಇವ ರೀ ನನ್ನ ಗೆಳೆಯ ಶಂಕರು. ಇವಂದು ಏನು ಪ್ರಾಬ್ಲಮ್ ಅಂದ್ರೆ ಈ ಹೊಟ್ಟೆ ನೋಡ್ರಿ ಹೆಂಗೆ ಬಂದ್ಬಿಟ್ಟೈತಂತ. ನೋಡ್ರಿ ಇಲ್ಲಿ ಇವನ್ ಹೊಟ್ಟೆ, ನೋಡ್ರಿ ಇಲ್ಲಿ ಇವನ್ ಹೊಟ್ಟೆ
ಹ್ಞೂ, ನಿನ್ನ ಹೊಟ್ಟಿ ಕುಂಬಳಕಾಯಿ ಆದಂಗೆ ಆಗೈತಲ್ಲೋ.
ಭಾಳ ದೊಡ್ಡದಾಗ್ಬಿಟ್ಟೈತ್ರಿ ಇವನ್ ಹೊಟ್ಟೆ. ಹೊರಗಡೆ ಅಡ್ಡಾಡ್ಬೇಕಾದ್ರೆ ಎಲ್ಲರೂ ಇವನ್ನ ಡುಮ್ಮ ಡುಮ್ಮ ಅಂತ ಕರೀತಾರ್ರಿ. ಇವನ್ನ ಭಾಳ ಕಾಡಿಸ್ತಾರೆ, ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತ್ರಿ.
ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ ಇವ್ರ ಫ್ಯಾಮ್ಲಿ ಒಳಗೆ ಇದು ಭಾಳ ತೊಂದರೆ ಕೊಡಾಕತ್ತೈತ್ರಿ.
ಹೌದು ಹೌದ್ರಿ, ಭಾಳ ತೊಂದರೆ ಆಗತ್ತೆ ರೀ. ಹೌದು, ಬಾಳೆ ಮಾಡೋಕೆ ಭಾಳ ತ್ರಾಸದು.
ನಂದೇನು ಮದುವೆ ಆಗಿಲ್ಲ ರೀ.
ಅದಕ್ಕೆ ನಿನಗೆ ಗೊತ್ತಿಲ್ಲ.
ಈ ಹೊಟ್ಟಿ ಫ್ಯಾಮ್ಲಿ ಒಳಗೆ ತುಂಬ ತ್ರಾಸ ಮಾಡಾಕತ್ತೈತೆ ಅಂತ ನೋಡ್ರಿ.
ಹ್ಞೂ ಹ್ಞೂ.
ಮೊನ್ನೆ ನಾನು ನಿಮ್ಮ ಕಡೆ ಬಂದಿದ್ನಲ್ರಿ, ನಿಮ್ಮ ಕಡೆ ಟ್ರೀಟ್ಮೆಂಟ್ ತೊಗೊಂಡ್ರಿ, ನಾ ತುಂಬ ಹುಷಾರಾಗಿಬಿಟ್ಟಿದ್ದೀನಿ ರೀ ಇವಾಗ. ಅದಕ್ಕೆ ನನ್ನ ಫ್ರೆಂಡ್ನ ಕರ್ಕೊಂಬಂದಿದ್ದೀನಿ ರೀ.
ಹ್ಞೂ ಹ್ಞೂ.
ಹಂಗೆ ಇವಂಗೆ ಒಂದು ನಾಲ್ಕು ಇಂಜೆಕ್ಷನ್ ಹೊಟ್ಟಿಗೆ ಮಾಡಿ ಆರಾಮ್ ಮಾಡಿಬಿಡ್ರಿ ಇವನ್ನ.
ಹಂಗಂದ್ರೆ ಟ್ರೀಟ್ಮೆಂಟ್ ಶುರು ಮಾಡೋಣ. ಇನ್ನೊಂದು ಏನಪ್ಪ ಅಂದ್ರೆ, ಎಲ್ಲಿ ಪುಕ್ಷಟೆ ಸಿಗುತ್ತೆ ನೋಡಿ, ಅಲ್ಲಿ ತಿಂದು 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 ಬಜ್ಜು ಪಡಿಸ್ಕೊಳಕತ್ತ ಬಿಟ್ರೆ. ಈಗಿನ ಮಂದಿಗೆ ಕಬರೇ ಇಲ್ಲ.
ಹಂಗೆ ಮಾಡ್ಯಾನ ನೋಡ್ರಿ ಇವ. ಮದುವೆ ಆಗಿರೋ ಖುಷಿದೊಳಗೆ ತಿಂದು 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 ಹೆಂಡ್ತಿ ಚೆನ್ನಾಗಿ ಅಡುಗೆ ಮಾಡ್ಕೊಡ್ತಾಳ, ತಿಂದು ತಿಂದು ಬಜ್ ಬಡಿಸ್ಕೊಂಡು ಕುತ್ಕೊಂಡಾನ ನೋಡ್ರಿ.
ಬರ್ರಿ, ಇಲ್ಲಿ ಚೆಕ್ ಮಾಡೋಣ ನಿಮ್ಮನ್ನ. ಹೊಟ್ಟೆಗ ನಿನ್ಗೆ ಕಾಲಿಂತ್ರ ಏನಾದರೂ ಒದ್ನಂಗೆ ಆಗ್ತೈತೇನ್ರಿ ನಿನಗೆ?
ನಾ ಏನು ಪ್ರೆಗ್ನೆಂಟ್ ಅದೇನೇನ್ರಿ? ಹೊಟ್ಟೆ ಒಳಗೆ ಪಾಪು ಐತಿ ಒದ್ಯಾಕ. ಹೆಂಗೆ ಮಾತಾಡ್ತೀರಿ?
ಹೌದು, ನೀ ಪ್ರೆಗ್ನೆಂಟ್ ಅದಿ 8 ತಿಂಗಳು.
ಹಾಂ.